ಆತ್ಮೀಯ ಮಾದಿಗ ಸಮಾಜದ ಬಂಧುಗಳೇ, ಸುಮಾರು ಶೋಷಿತ ಸಮುದಾಯಗಳಲ್ಲಿ ಅತಿಯಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಅತಿ ಕೆಳಸ್ತರದಲ್ಲಿ ಹಿಂದುಳಿದಿರುವಂತಹ ಏಕೈಕ ಸಮಾಜ ಅಂತ ಹೇಳಿದ್ರೆ ಅದು ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳಲ್ಲಿ ಬರುವಂತಹ ಮಾದಿಗ ಸಮಾಜ. ಈ ಮಾದಿಗ ಸಮಾಜದ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಕಂಡು ಆಂಧ್ರ ಪ್ರದೇಶದ ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಎನ್ನುವಂಥ ದೃಢ ಸಂಕಲ್ಪದಿಂದ ಸುಮಾರು ಮೂವತ್ತೈದು ವರ್ಷಗಳ ಕಾಲ ದೇಶದ ಎಲ್ಲ ರಾಜ್ಯಗಳಲ್ಲಿ ಹೋರಾಟ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಸುಮಾರು ಎಲ್ಲ ರಾಜ್ಯಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಜಿಲ್ಲೆಗಳಲ್ಲಿ, ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಓಣಿ ಓಣಿಗಳಲ್ಲಿ ಕೂಡ ಸಮುದಾಯದ ಬಂಧುಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದನ್ನು ಆಧರಿಸಿ ಮೊನ್ನೆ ಆಗಸ್ಟ್ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಅವರು ಆಯಾ ರಾಜ್ಯಗಳೇ ಒಳ ಮೀಸಲಾತಿಯನ್ನು ವಾಸ್ತವಿಕ ದತ್ತಾಂಶದ ಆಧಾರದ ಮೇಲೆ ಜಾರಿಗೊಳಿಸ್ಬೋದು ಅಂತಕ್ಕಂಥ ಒಂದು ಮಾತ್ರವಾಗಿರ್ತಕ್ಕಂಥ ಆದೇಶವನ್ನು ಜಾರಿ ಮಾಡುತ್ತೆ. ಅದರ ಪೂರಕವಾಗಿ ಇವತ್ತು ತೆಲಂಗಾಣ ಸರ್ಕಾರ ಅಲ್ಲಿರ್ತಕ್ಕಂಥ ಹೇಮ ರೇವಂತ್ ರೆಡ್ಡಿಯವರು ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ. ಅದೇ ರೀತಿ ನಮ್ಮ ಪಕ್ಕದ ಆಂಧ್ರದ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಗಳು ಅವರು ಕೂಡ ಜಾರಿಗೊಳಿಸುವ ನೇತೃತ್ವದಲ್ಲಿದ್ದ ಪ್ರಯತ್ನದಲ್ಲಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಏನಾದರೂ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಹಿಂದುಳಿದ ಪರ ಪರವಾಗಿದ್ದೀವಿ, ನಾನು ಬಸವಾದಿ ಶರಣರ ತತ್ವದಲ್ಲಿದ್ದೇನೆ, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ದಾರಿಯಲ್ಲಿ ಹೋಗ್ತಾ ಇದ್ದೇನೆ, ಫುಲೆ ಸಾಹು ಮಹಾರಾಜ್, ಛತ್ರಪತಿ ಶಾಹು ಮಹಾರಾಜ್, ಜ್ಯೋತಿಬಾ ಫುಲೆ ಅವರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರೆ ಅಂತ ನೀವು ಶಪಥವನ್ನು ಮಾಡಿದ್ದೀರಿ. ಅದಕ್ಕೆ ಪೂರ್ವಕವಾಗಿ ಮೊಟ್ಟ ಮೊದಲು ನೀವು ಒಳ ಮೀಸಲಾತಿಯನ್ನು ಸದಿ ಶೀಘ್ರವಾಗಿ ಜಾರಿಗೊಳಿಸುವಂಥ ಪ್ರಯತ್ನವನ್ನು ಮಾಡಿ ಅಂತೇಳಿ ಇವತ್ತು ನಾವು ಈ ಮಾಧ್ಯಮದ ಮೂಲಕ ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಇದೆಲ್ಲವುದನ್ನು ಕೂಡ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮಾರ್ಚ್ ಐದನೇ ತಾರೀಕಿನಿಂದ ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ ಕೂಡ ಮಾನ್ಯ ಮಾದಿಗರ ಮುದ್ದು ಮಗ ಧೀಮಂತ ನಾಯಕ ಬೆಂಗಳೂರಿನ ನೆಲಮಂಗಲದ ಪತ್ರಕರ್ತರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅಣ್ಣನವರ ನೇತೃತ್ವದಲ್ಲಿ ಕ್ರಾಂತಿಕಾರಿ ಹೋರಾಟದ ರೂವಾರಿಗಳು ಸುಮಾರು ಮೂವತ್ತು ಜನ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಮಾಡ್ತಾರೆ. ಮಾಡುವ ಸಂದರ್ಭದಲ್ಲಿ ತಮ್ಮ ಜೀವನ ಲೆಕ್ಕಿಸದೆ ಚಳಿ, ಮಳೆ, ಬಿಸಿಲು ಯಾವುದಕ್ಕೂ ಲೆಕ್ಕ ಮಾಡದೆ ಹೋರಾಟ ಮಾಡ್ತಾರೆ. ಹೋರಾಟದ ಫಲವಾಗಿ ಇಪ್ಪತ್ತೊಂದನೇ ತಾರೀಕು ಸಮಾವೇಶವನ್ನು ಮಾಡ್ತಾರೆ. ನಂತರ ಹದಿನೇಳು ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ. ನಂತರ ಮಲಮಹದೇಶ್ವರ ಬೆಟ್ಟ, ಚಾಮರಾಜನಗರದ ಮಾದಿಗರ ಕುಲತಿಲಕನಾಗಿರ್ತಕ್ಕಂಥ ಮಾದಿಗರ ದೇವನಾಗಿರ್ತಕ್ಕಂಥ ಮಲಮಹದೇಶ್ವರ ಬೆಟ್ಟದಿಂದ ರಥಯಾತ್ರೆ ಪ್ರಾರಂಭ ಮಾಡ್ತಾರೆ. ಮಾನ್ಯ ಇತಿಹಾಸದಲ್ಲಿ ದಾಸ ಕಾಶಿರಾಮ್ಜಿಯವರು ಹಳ್ಳಿ ಹಳ್ಳಿಗೆ, ಗಲ್ಲಿ ಗಲ್ಲಿಗೆ ತಿರುಗಿ ಬಹುಜನ ಒಮ್ಮಟನ್ನು ಕಟ್ತಾರೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಭಾಸ್ಕರ್ ಪ್ರಸಾದ್ ಸರ್ ಅಣ್ಣವರು ಹಳ್ಳಿ ಗಲ್ಲಿ ಗಲ್ಲಿಗಳಿಗೆ ಹೋಗಿ ಇವತ್ತು ಮಾದಿಗರನ್ನ ಎಚ್ಚರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈ ಮಾದಿಗರ ಮುದ್ದು ಮಗ ಇನ್ನು ಹೆಚ್ಚಿನ ರೀತಿಯ ಹೋರಾಟವನ್ನು ಮಾಡಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ಹೆಚ್ಚಿನ ಮಟ್ಟದಲ್ಲಿ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಬಂದ್ರೆ ಇವತ್ತು ಸಿರುಗುಪ್ಪ ನಗರಕ್ಕೆ ಹದಿನೈದು ತಾರೀಕು ರಥಯಾತ್ರೆ ಬರ್ತಾ ಇದೆ. ಆ ರಥಯಾತ್ರೆಗೆ ಸಾವಿರಾರು ಸಂಖ್ಯೆಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಹೆಣ್ಣು ಗಂಡು ಭೇದವನ್ನು ಮರೆತೆ ಮಕ್ಕಳನ್ನು ಎಲ್ಲರೂ ಕೂಡ ವೈಯಕ್ತಿಕವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅವ್ರನ್ನ ಸ್ವಾಗತಿಸಬೇಕು, ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನು ಮಾಡಬೇಕು, ಅದರಲ್ಲಿ ಭಾಗಿಯಾಗಬೇಕು. ಇದರಲ್ಲಿ ಅವರಿವರನ್ನದೇ ಪಕ್ಷ ಭೇದ ಸಂಘಟನೆ ಯಾರನ್ನು ಕೂಡ ಅನ್ನದೆ ವೈಯಕ್ತಿಕವಾಗಿ ಭಾಗವಹಿಸಿ ಅವರನ್ನ ಬರಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶವನ್ನ ಸಿರುಗುಪ್ಪ ತಾಲೂಕಿನ ಮುಖಾಂತರ ಕೊಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗುತ್ತೆ. ಸಿರುಗುಪ್ಪ ತಾಲೂಕಿನ ಮಾದಿಗರ ಮುಖಾಂತರ ಇವತ್ತು ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಮಾದಿಗರಿದ್ದಾರೆ ಇವತ್ತು ಸಿರುಗುಪ್ಪ ತಾಲೂಕಲ್ಲಿ. ಹಾಗಾಗಿ ನಿಮ್ಮ ಧೈರ್ಯ, ನಿಮ್ಮ ಶೌರ್ಯ, ನಿಮ್ಮ ಹೋರಾಟ, ನಿಮ್ಮ ಕಿಚ್ಚು ಎಲ್ಲವನ್ನು ಕೂಡ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ತಡಿಸುವಂತ ಕೆಲಸವನ್ನ ಮಾಡ್ಬೇಕಂತೇಳಿ ಹದಿನೈದನೇ ತಾರೀಕಿಗೆ ನೀವೆಲ್ಲರೂ ಬರ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನೌಕರರು, ವೃತ್ತಿಪರರು, ವಕೀಲರು, ಡಾಕ್ಟರ್ಗಳು, ಇಂಜಿನಿಯರ್ಸು ಯಾರೇ ಇದ್ದಾರೆ ಎಲ್ಲರೂ ಕೂಡ ಅವತ್ತು ಕಾರ್ಯಕ್ರಮಕ್ಕೆ ಬರಲೇಬೇಕೆಂತಕ್ಕಂಥ ಮಾಹಿತಿಯನ್ನ ಈ ಒಂದು ಮಾಧ್ಯಮದ ಮೂಲಕ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್ ಮಾತೆ.